ಶ್ರಾವಣ ಮಾಸದ ಮೊದಲ ಹದಿನೈದು ದಿನ ಈ ಮೂರು ರಾಶಿಗೆ ಅಪೂರ್ವ ಯೋಗ. ಶ್ರಾವಣ ಮಾಸವು ಶನಿ, ಗುರು ಮತ್ತು ಚಂದ್ರನ ಶಕ್ತಿಯಿಂದ ಶಕ್ತಿಶಾಲಿಯಾದ ಮಾಸವಾಗಿದ್ದು, ಭಕ್ತಿಗೆ, ಶುಭಾರಂಭಗಳಿಗೆ ಹಾಗೂ ಧಾರ್ಮಿಕ ಕಾರ್ಯಗಳಿಗೆ ಅತ್ಯಂತ ಉತ್ಕೃಷ್ಟ ಕಾಲವಾಗಿದೆ. ಈ ಬಾರಿ ಶ್ರಾವಣದ ಮೊದಲ ಹದಿನೈದು ದಿನಗಳಲ್ಲಿ ಕೆಲವರಿಗೆ ಅದೃಷ್ಟದ ಬಾಗಿಲುಗಳು ತೆರೆಯುತ್ತವೆ. ಇದೀಗ ನೋಡೋಣ, ಯಾವ ಮೂರು ರಾಶಿಗೆ ಈ ಅವಧಿಯಲ್ಲಿ ಅಪೂರ್ವ ಯೋಗ ಉಂಟಾಗಲಿದೆ. ಅದೃಷ್ಟದ ಆರಂಭ. ಶ್ರಾವಣದ ಮೊದಲ ದಿನದಿಂದಲೇ ಶುಭ ಚಿಹ್ನೆಗಳು ಕಾಣಿಸಬಹುದು. ಹಣದ ಲಾಭ, ನಿರೀಕ್ಷಿತ ಹಣದ ಪ್ರವಾಹ, ಹಳೆಯ ಸಾಲ ತೀರಬಹುದು. ಸಂಬಂಧಗಳು, ಕುಟುಂಬದಲ್ಲಿ ಸಂತೋಷದ ವಾತಾವರಣ, ಬಾಂಧವ್ಯ ಬಲವಾಗುತ್ತದೆ. ಉಪಾಯ: ಶ್ರೀ ಮಹಾಲಕ್ಷ್ಮಿಯ ಅಷ್ಟೋತ್ತರ ಪಠಣ. ವೃಷಭ ರಾಶಿ, ಅದೃಷ್ಟದ ಆರಂಭ. ಶ್ರಾವಣದ ಮೊದಲ ದಿನದಿಂದಲೇ ಶುಭ ಚಿಹ್ನೆಗಳು ಕಾಣಿಸಬಹುದು. ಹಣದ ಲಾಭ, ನಿರೀಕ್ಷಿತ ಹಣದ ಪ್ರವಾಹ, ಹಳೆಯ ಸಾಲ ತೀರಬಹುದು. ಸಂಬಂಧಗಳು, ಕುಟುಂಬದಲ್ಲಿ ಸಂತೋಷದ ವಾತಾವರಣ, ಬಾಂಧವ್ಯ ಬಲವಾಗುತ್ತದೆ. ಉಪಾಯ: ಶ್ರೀ ಮಹಾಲಕ್ಷ್ಮಿಯ ಅಷ್ಟೋತ್ತರ ಪಠಣ. ಸಿಂಹರಾಶಿ, ವ್ಯಕ್ತಿತ್ವದ ಬೆಳಕು, ಗರಿಮೆಯು ಹೆಚ್ಚಾಗುತ್ತದೆ. ಸಮಾಜದಲ್ಲಿ ಗೌರವ ಸಿಗಬಹುದು. ಕೇಳಿದ ಕೆಲಸ ಸಫಲ. ಕಾರ್ಯಕ್ಷೇತ್ರದಲ್ಲಿ ಮೆಚ್ಚುಗೆ, ಹೊಸ ಯೋಜನೆಗಳು ಯಶಸ್ವಿ. ಆಧ್ಯಾತ್ಮ, ಈ ಕಾಲದಲ್ಲಿ ದೇವರಲ್ಲಿ ನಂಬಿಕೆ ಇರಿಸಿಕೊಂಡವರು ಚಮತ್ಕಾರ ಅನುಭವಿಸುತ್ತಾರೆ. ಉಪಾಯ: ಓಂ ನಮಃ ಶಿವಾಯ ಜಪ. ಧನು ರಾಶಿ, ಆಧ್ಯಾತ್ಮಿಕ ಶಕ್ತಿಯ ವೃದ್ಧಿ. ಗುರುಬಲದಿಂದ ಮನಃಶಾಂತಿ ಹಾಗೂ ಹೊಸ ಮಾರ್ಗದರ್ಶನ ಸಿಗಲಿದೆ. ಪ್ರೇಮ ಹಾಗೂ ವಿವಾಹ, ಅಪೇಕ್ಷಿತ ಸಂಬಂಧ ತಲುಪಬಹುದಾದ ಕಾಲ. ವ್ಯಾಪಾರದಲ್ಲಿ ಲಾಭ, ಬಂಡವಾಳ ಹೂಡಿಕೆ ಯಶಸ್ವಿಯಾಗುವುದು. ಉಪಾಯ: ವಿಷ್ಣು ಸಹಸ್ರನಾಮ ಪಠಣ. ಟಿಪ್ಪಣಿ: ಈ ಕಾಲದಲ್ಲಿ ನಿತ್ಯ ಸಾಯಂಕಾಲ ಆರರಿಂದ ಏಳರ ಸಮಯದಲ್ಲಿ ದೀಪ ಹಚ್ಚಿ ದೇವರ ಆರಾಧನೆ ಮಾಡಿದರೆ ಫಲ ಇನ್ನಷ್ಟು ಹೆಚ್ಚಾಗುತ್ತದೆ. ಬೇರೆ ರಾಶಿಗಳ ಫಲವನ್ನು ಬೇಕಾದರೆ ಹೇಳಿ, ಶ್ರಾವಣ ಮಾಸದ ಸಂಪೂರ್ಣ ರಾಶಿಫಲ ನೀಡಬಹುದು.